ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ಎಪ್ಪತ್ತ ಆರನೇ ಶ್ಲೋಕ. ಭೂತಾವಾಸೋ ವಾಸುದೇವಃ ಸರ್ವಾಸು ನಿಲಯೋ ನಲಃ ದರ್ಪಃ ದರ್ಪದೋ ದೃಪ್ತೋ ದುರ್ಧರೋ ತಾಪರಾಜಿತಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಎಂಟು ನಾಮಗಳ ಒಂಬತ್ತು ನಾಮಗಳ ಚಿಂತನೆ ಎಂಬುದು ಇದೆ. ಅದರಲ್ಲಿ ಮೊದಲ ನಾಮ ಭೂತಾವಾಸಃ ಎಂಬುದಾಗಿ. ಭೂತಾವಾಸಃ ಶಬ್ದಕ್ಕೆ ಅರ್ಥ ಭೂತ ಅಂತ ಹೇಳಿದ್ರೆ ನಾವು ಕನ್ನಡದ ಭೂತ ಅಂತ ಇಟ್ಕೊಳ್ಬಾರ್ದು, ಹೊರತು ಪಂಚಭೂತಗಳು ಯಾವ? ಬೆಂಕಿ, ನೀರು, ಗಾಳಿ, ಆಕಾಶ ಮತ್ತು ಭೂಮಿ ಎಂಬಂತಹ ಏನು ಪಂಚಭೂತಗಳಿವೆ, ಆ ಪಂಚಭೂತಗಳಿಗೆ ಆವಾಸಃ ಆಶ್ರಯನಾದವನು ಪರಮಾತ್ಮ ಅಂತ. ಅರ್ಥಾತ್ ಆ ಪಂಚಭೂತಗಳಲ್ಲೂ ಯಾರಲ್ಲಿ ವಾಸ ಮಾಡ್ತಾವೋ ಅವನು ಭೂತಾವಾಸ ಅಂತ. ಆ ಪೃಥಿವಿ, ಅಪು, ತೇಜ, ವಾಯು, ಆಕಾಶ ಎಂಬಂತಹ ಪಂಚಭೂತಗಳು ಪರಮಾತ್ಮನಲ್ಲಿ ವಾಸವಾ ಆಗಿರ್ತಾವೆ. ಹಾಗಾಗಿ ಪರಮಾತ್ಮನಿಗೆ ಭೂತಾವಾಸ ಎಂಬುದಾಗಿ ಹೆಸರು. ಇನ್ನು ಭೂತಗಳು ಅಂತ ಹೇಳಿದ್ರೆ ಎಲ್ಲ ಜೀವಿಗಳಿಗೆ ಭೂತಗಳು ಎಂಬುದಾಗಿ ಕರೀತಾರೆ. ಹಾಗೆ ಪರಮಾತ್ಮ ಭೂತಾವಾಸ, ಎಲ್ಲ ಜೀವಿಗಳಲ್ಲಿ ಪರಮಾತ್ಮ ವಾಸವಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಭೂತಾವಾಸ ಎಂಬುದಾಗಿ ಹೆಸರು. ಎಲ್ಲ ಜೀವಿಗಳಲ್ಲಿ ಪರಮಾತ್ಮ ವಾಸವಾಗಿದ್ದಾನೆ, ಪರಮಾತ್ಮನಲ್ಲಿ ಎಲ್ಲ ಜೀವಿಗಳು ವಾಸವಾಗಿವೆ. ಹಿಂದಿನ ಅರ್ಥವೂ ಅಷ್ಟೆ, ಪಂಚಭೂತಗಳು ಪರಮಾತ್ಮನಲ್ಲಿ ಇವೆ, ಪಂಚಭೂತಗಳಲ್ಲಿ ಪರಮಾತ್ಮ ವಾಸವಾಗಿದ್ದಾನೆ. ಹೀಗೆ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಎಂಬುದಾಗಿ ಪ್ರತಿಯೊಂದು ವಸ್ತುವಿನ ಒಳಗಡೆ ಮತ್ತು ಹೊರಗಡೆ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಭೂತಾವಾಸ ಎಂಬುದಾಗಿ ಹೆಸರು. ಹೀಗೆ ಎಲ್ಲ ಜೀವಿಗಳಿಗೆ ಆವಾಸ ಸ್ಥಾನನಾದವನು, ಆಶ್ರಯದಾತನಾದವನು ಪರಮಾತ್ಮ ಎಂಬುದಾಗಿ ಮೊದಲ ನಾಮದ ಅರ್ಥ. ಎರಡನೇ ನಾಮ ವಾಸುದೇವ ಎಂಬುದಾಗಿ. ವಾಸುದೇವ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಈ ನಾಮ ಒಟ್ಟು ಈಗ ಮೂರನೇ ಬಾರಿ ಬರ್ತಾ ಇದೆ ವಾಸುದೇವ ಎನ್ನುವಂತಹ ನಾಮ. ವಾಸುದೇವ ಶಬ್ದಕ್ಕೆ ಅರ್ಥ ವಾಸ, ವಾಸಯತಿ ಅಂತ ಹೇಳಿದ್ರೆ ಮುಚ್ಚುವುದು ಅಂತ. ಅರ್ಥಾತ್ ಪರಮಾತ್ಮ ಇಡೀ ಜಗತ್ತಿನ, ನಾ ಹಿಂದೆ ತಾನೇ ಕೇಳಿದಂತೆ ಪ್ರತಿಯೊಂದರ ಒಳಗಡೆನೂ ಪರಮಾತ್ಮ ಇದ್ದಾನೆ, ಪ್ರತಿಯೊಂದರ ಹೊರಗಡೆನೂ ಪರಮಾತ್ಮ ಇದ್ದಾನೆ. ಇಷ್ಟೆಲ್ಲ ಇದ್ದರೂ ಕೂಡ ಪರಮಾತ್ಮ ಏನಾಗಿದ್ದಾನೆ, ಅವನು ತನ್ನನ್ನು ತಾನು ವಾಸಯತಿ ಅರ್ಥಾತ್ ಮುಚ್ಚಿಕೊಳ್ಳುತ್ತಾನೆ, ತನ್ನನ್ನು ಯಾರಿಗೂ ಅಷ್ಟು ಸುಲಭವಾಗಿ ತೋರಿಸಿಕೊಡುವುದಿಲ್ಲ ಪರಮಾತ್ಮ ಅಂತ. ಹಾಗಾಗಿ ಪರಮಾತ್ಮನಿಗೆ ವಾಸ ವಾಸಹ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ದೇವಹ, ದೇವಹ ಅಂತ ಹೇಳಿದ್ರೆ ಕ್ರೀಡಾದಿ ಗುಣ ವಿಶಿಷ್ಟ ಅಂತ. ಅಂದರೆ ಪರಮಾತ್ಮ ಏನು ಇಡೀ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ, ಅದೆಲ್ಲವೂ ಕೂಡ ಪರಮಾತ್ಮನಿಗೆ ಕ್ರೀಡೆಯಂತೆ ಅಂತ. ಹೇಗೆ ಚಿಕ್ಕ ಮಕ್ಕಳು ಖುಷಿಯಿಂದ ಯಾವುದೇ ಕಷ್ಟಪಡದೇನೆ ಆಟ ಆಡ್ತಾ ಇರ್ತಾರೋ ಆ ರೀತಿಯಾಗಿ ಪರಮಾತ್ಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ ಎಂಬುದಾಗಿ ಹೇಳ್ತಾರೆ. ಹೀಗೆ ತಾನೇ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿ ಅದರ ಒಳಗಡೆ ಮತ್ತು ಹೊರಗಡೆ ಇದ್ದರೂ ಕೂಡ ತನ್ನನ್ನು ತಾನು ಮುಚ್ಚಿಕೊಂಡವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಾಸುದೇವ ಎಂಬುದಾಗಿ ಹೆಸರು. ಇನ್ನು ವಾಸುಹು ವಾಸುದೇವ ಅಂತ ಹೇಳಿದ್ರೆ ಎಲ್ಲ ಕಡೆ ವಾಸವಾಗಿರುವವನು ಅಂತ. ನಾವು ಸಂಧ್ಯಾ ವಂದನೆಯಲ್ಲಿ ಹೇಳುವಂತೆ ವಾಸನಾದ್ ವಾಸುದೇವೋಸಿ ವಾಸಿತಂತೆ ಜಗತ್ರಯಂ ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೆ ಅಂತ ಪರಮಾತ್ಮನಲ್ಲಿ ಇಡೀ ಜಗತ್ತು ವಾಸವಾಗಿದೆ, ಪರಮಾತ್ಮ ಇಡೀ ಜಗತ್ತಿನಲ್ಲಿ ವಾಸವಾಗಿದ್ದಾನೆ ಅಂತ ಪರಮಾತ್ಮನಿಗೆ ವಾಸುದೇವ ಎಂಬುದಾಗಿ ಹೆಸರು. ಇನ್ನು ಅಸುದೇವ, ಹಸು ಅಂತ ಹೇಳಿದ್ರೆ ಯಾವ ಯಮಧರ್ಮರಾಜ ಅಂದ್ರೆ ನಮ್ಮ ಪ್ರಾಣವನ್ನು ಹೀರುವವನು ಅಂತ. ಅವರಿಗೂ ಮತ್ತೆ ಯಾರಿಗೆ ಮುಖ್ಯ ಪ್ರಾಣದೇವರಿಗೂ ಅಸುದೇವ ಅಂತ ಹೆಸರಿದೆ. ಅವರಿಗೂ ಅವರು ಪ್ರಾಣವನ್ನು ಕೊಡುವವರು, ಯಮಧರ್ಮರಾಜ ಪ್ರಾಣವನ್ನು ತೆಗೆಯುವವನು. ಹೀಗೆ ಅವರಿಬ್ಬರಿಗೂ ಕೂಡ ನಿಯಾಮಕನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಾಸುದೇವ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸರ್ವಾಸು ನಿಲಯ ಎಂಬುದಾಗಿ. ಸರ್ವಾಸು ನಿಲಯ ಶಬ್ದಕ್ಕೆ ಅರ್ಥ ಸರ್ವ ಅಂತ ಹೇಳಿದ್ರೆ ಎಲ್ಲ ಅಂತ, ಹಸು ಅಂತ ಹೇಳಿದ್ರೆ ಇಂದ್ರಿಯಗಳು ಎಂಬುದಂತಹ ಅರ್ಥವೂ ಇದೆ. ನಿಲಯ ಅಂದ್ರೆ ನೆಲೆಸಿರುವವನು ಅಂತ. ಅಂದರೆ ಪರಮಾತ್ಮ ಜೀವಿಗಳ ಪ್ರತಿಯೊಂದು ಇಂದ್ರಿಯದಲ್ಲೂ ಕೂಡ ನೆಲೆಸಿರುವಂತಹ ವ್ಯಕ್ತಿ ಅಂತ. ಪರಮಾತ್ಮ ಕಣ್ಣಿನಲ್ಲಿ ಒಂದು ರೂಪದಿಂದ ಇರ್ತಾನೆ, ಕಿವಿಯಲ್ಲಿ ಒಂದು ರೂಪದಿಂದ ಇರ್ತಾನೆ, ಮೂಗಿನಲ್ಲಿ, ಬಾಯಿಯಲ್ಲಿ, ನಾಲಿಗೆಯಲ್ಲಿ, ಹೀಗೆ ದೇಹದ ಪ್ರತಿಯೊಂದು ಅಂಗಾಂಗಗಳಲ್ಲಿಯೂ ಕೂಡ ಪರಮಾತ್ಮ ಒಂದೊಂದು ರೂಪದಿಂದಾಗಿ ನೆಲೆಸಿರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸರ್ವ ಸರ್ವಾಸು ನಿಲಯ ಎಂಬುದಾಗಿ ಹೆಸರು. ಪ್ರತಿಯೊಂದು ಇಂದ್ರಿಯಗಳಲ್ಲಿಯೂ ಕೂಡ ವಾಸವಾಗಿರುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವಾಸು ನಿಲಯ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಸರ್ವಾಸು ಅಂತ ಹೇಳಿದ್ರೆ ಹಿಂದೆ ನೋಡಿದಂತೆ ಹಸು ಅಂತ ಹೇಳಿದ್ರೆ ಪ್ರಾಣ. ಪ್ರಾಣ ಯಾರಿಗಿದೆಯೋ ಅವರು ಪ್ರಾಣಿಗಳು, ಅರ್ಥಾತ್ ನಾವೆಲ್ಲರೂ ಜೀವಿಗಳು. ಪರಮಾತ್ಮ ಸರ್ವಾಸು ನಿಲಯ, ಎಲ್ಲ ಜೀವಿಗಳಿಗೆ ಆಶ್ರಯನಾದವನು ಪರಮಾತ್ಮ. ಎಲ್ಲ ಜೀವಿಗಳು ಇವತ್ತು ತಮ್ಮ ತಮ್ಮ ಪಾಲಿನ ಕೆಲಸವನ್ನು ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ಯೋಗ್ಯತೆಗೆ ಅನುಗುಣವಾದಂತಹ ಶರೀರವನ್ನು ಪಡೆದು ಅದರ ಮೂಲಕ ಸಾಧನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಧಾನ ಕಾರಣ ಆ ದೇಹಕ್ಕೆ ಆಶ್ರಯವನ್ನು ಕೊಟ್ಟಂತಹ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವಾಸು ನಿಲಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ಶಬ್ದ ಅನಲಹ ಎಂಬುದಾಗಿ. ಅನಲಹ ಎನ್ನುವಂತಹ ಶಬ್ದ ವಾಸ್ತವಿಕವಾಗಿ ಅಗ್ನಿದೇವರಲ್ಲಿ ತುಂಬಾ ಪ್ರಸಿದ್ಧವಾದದ್ದು. ಪರಮಾತ್ಮನಿಗೆ ಯಾಕೆ ಅನಲಹ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಅಲಂ ಅಂತ ಹೇಳಿದ್ರೆ ಸಾಕು, ಮುಗೀತು ಅಂತ ಅಲಂ ಶಬ್ದಕ್ಕೆ ಅರ್ಥ. ಪರಮಾತ್ಮ ಅನಲಹ ಅಂತ, ಅರ್ಥಾತ್ ಆ ಪರಮಾತ್ಮನ ಪರಾಕ್ರಮಕ್ಕೆ, ಶಕ್ತಿಗೆ ಯಾವುದಕ್ಕೂ ಕೂಡ ಒಂದು ಕೊನೆ ಅಂತ ಇಲ್ಲ ಅಂತ. ಅಪರಿಮಿತವಾದಂತಹ ಶಕ್ತಿ ಸಾಮರ್ಥ್ಯಗಳು ಉಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಕೊನೆ ಇಲ್ಲದಂತಹ, ತಡೆ ಇಲ್ಲದಂತಹ ಶಕ್ತಿ ಸಾಮರ್ಥ್ಯಗಳುಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ಅನಲನ ಅಂತರ್ಯಾಮಿಯಾಗಿ, ಅಂದ್ರೆ ಅಗ್ನಿದೇವರ ಅಂತರ್ಯಾಮಿಯಾಗಿ ಪರಮಾತ್ಮ ಅವರ ಒಳಗಡೆ ಇದ್ದುಕೊಂಡು ಆ ಅಗ್ನಿದೇವರಿಗೆ ಸುಡುವಂತಹ, ಬೆಂಕಿ ಸುಡುತ್ತೆ, ಆ ಸುಡುವಂತಹ ಶಕ್ತಿಯನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಇನ್ನು ಅನ ಅಂತ ಹೇಳಿದ್ರೆ ನಾವು ಹಿಂದೆ ಅನೇಕ ಸಲ ನೋಡಿದಂತೆ ಮುಖ್ಯ ಪ್ರಾಣದೇವರು. ಆ ಮುಖ್ಯ ಪ್ರಾಣದೇವರಿಗೆ ಅಲ ಅಲಂಕಾರಪ್ರಾಯನಾದವನು ಪರಮಾತ್ಮ ಅಂತ. ಅರ್ಥಾತ್ ಆ ಮುಖ್ಯ ಪ್ರಾಣದೇವರಿಗೆ ಆ ಒಂದು ಶಕ್ತಿ ಅಂದ್ರೆ ಇಡೀ ಜಗತ್ತಿಗೆ ಪ್ರಾಣಶಕ್ತಿಯನ್ನು ಕೊಡುವಂತಹ ವಿಶಿಷ್ಟವಾದಂತಹ ಸಾಮರ್ಥ್ಯ ಬಂದಿದ್ದು ಈ ವಾಯುದೇವರಿಂದ, ಪರಮಾತ್ಮನಿಂದಾಗಿ. ಹಾಗಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮನ ಶಕ್ತಿಗೆ ಯಾವುದೇ ರೀತಿಯಾದಂತಹ ಇತಿಮಿತಿ ಎಂಬುದು ಇಲ್ಲ, ಕೊನೆ ಇಲ್ಲ. ಹಾಗಾಗಿ ಅನಲಹ. ಅಗ್ನಿದೇವರ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ, ಹಾಗಾಗಿ ಅನಲಹ. ಮುಖ್ಯ ಪ್ರಾಣದೇವರಿಗೆ ಅಲಂಕಾರಪ್ರಾಯನಾದವನು ಪರಮಾತ್ಮ, ಹಾಗಾಗಿ ಅನಲಹ ಎಂಬುದಾಗಿ ಹೆಸರು. ಇನ್ನು ದರ್ಪಹ ಎಂಬುದಾಗಿ, ದರ್ಪಹ ಶಬ್ದಕ್ಕೆ ಅರ್ಥ ದರ್ಪ ಅಂತ ಹೇಳಿದ್ರೆ ಅಹಂಕಾರ. ಪರಮಾತ್ಮ ದುಷ್ಟರ ದರ್ಪವನ್ನು ನಾಶ ಮಾಡ್ತಾನೆ ಅಂತ. ಅದು ದುಷ್ಟರೇ ಆಗಿರಲಿ ಸಜ್ಜನರೇ ಆಗಿರಲಿ, ಯಾರಿಗಾದರೂ ಕೂಡ ದರ್ಪ ಎಂಬುದು ಶೋಭೆಯಲ್ಲ, ವಿನಯ ಎಂಬುದು ಶೋಭೆಯನ್ನು ತಂದುಕೊಡುತ್ತೆ. ಆದರೆ ಅಹಂಕಾರ ಎಂಬುದು ಮನುಷ್ಯನನ್ನು ಇನ್ನಷ್ಟು ಕೆಳಗಡೆ ನೂಕುತ್ತೆ ಎಂಬುದಾಗಿ ಹೇಳ್ತಾರೆ. ಅವನ ಸಾಧನೆಯ ದಾರಿಯಲ್ಲಿ ಅವನನ್ನು ಇನ್ನಷ್ಟು ಕೆಳಕ್ಕೆ ಕರೆದುಕೊಂಡು ಹೋಗೋದು ದರ್ಪ ಎಂಬುದಾಗಿ. ಹಾಗಾಗಿ ಪರಮಾತ್ಮ ಯಾರಿಗೆ ಅನುಗ್ರಹ ಮಾಡಬೇಕು ಅಂತ ಬಯಸ್ತಾನೋ ಅವರ ದರ್ಪವನ್ನು, ಅವರ ಸಂಪತ್ತನ್ನು ಅಪಹಾರ ಮಾಡ್ತಾನೆ, ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದರ್ಪಹ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಮುಂದಿನ ನಾಮ ದರ್ಪ ದಹ ಅಂತ. ಹಿಂದೆ ನಾವು ನೋಡಿದಂತೆ ದರ್ಪಹ ಅಂದ್ರೆ ದರ್ಪವನ್ನು ನಾಶ ಮಾಡುವವನು ಅಂತ ಕೇಳಿದ್ವಿ. ಈಗ ಏನ್ ಹೇಳ್ತಿದ್ದಾರೆ, ದರ್ಪದಹ ಅಂತೆ, ಅಂದ್ರೆ ದರ್ಪವನ್ನು ಕೊಡುವವನು ಅಂತ. ದರ್ಪವನ್ನು ಯಾಕೆ ಕೊಡ್ತಾನೆ ಅಂತ ಹೇಳಿದ್ರೆ, ಕೆಲವೊಂದು ಬಾರಿ ಅನ್ಯಾಯದ ವಿರುದ್ಧವಾಗಿ ನಾವು ಹೋರಾಡುವಂತಹ ಸಂದರ್ಭ ಬರುತ್ತೆ. ಅಂತಹ ಸಂದರ್ಭದಲ್ಲಿ, ಅರ್ಥಾತ್ ಅಧರ್ಮದ ವಿರುದ್ಧ ಹೋರಾಡುವಂತಹ ಸಂದರ್ಭದಲ್ಲಿ ಆ ದರ್ಪವನ್ನು ಕೊಟ್ಟು ಆ ಹೋರಾಟಕ್ಕೆ ಶಕ್ತಿಯನ್ನು ಕೊಡುವವನು ಕೂಡ ಪರಮಾತ್ಮ. ಹೀಗೆ ದರ್ಪವನ್ನು ನಾಶ ಮಾಡುವವನು ಪರಮಾತ್ಮ. ಅದೇ ರೀತಿಯಾಗಿ ಅವಶ್ಯಕತೆ ಇದ್ದಾಗ ಆ ದರ್ಪವನ್ನು ಕೊಟ್ಟು ನಮಗೆ ಇನ್ನಷ್ಟು ಶಕ್ತಿಯನ್ನು ತುಂಬುವವನು, ಅಧರ್ಮದ ನಾಶಕ್ಕೋಸ್ಕರ ನಮ್ಮನ್ನು ಸಿದ್ಧಪಡಿಸುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ದರ್ಪ ದಹ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ದರ್ಪಹಾನು ಅವನೇ, ದರ್ಪವನ್ನು ನಾಶ ಮಾಡುವವನೇ, ದರ್ಪವನ್ನು ಕೊಡುವವನು ಅವನೇ ಎಂಬುದಾಗಿ ಈ ಒಂದು ನಾಮಕ್ಕೆ ಅರ್ಥ. ಪರಮಾತ್ಮ ದೃಪ್ತಃ ಎಂಬುದಾಗಿ. ದೃಪ್ತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಆ ಪರಮಾತ್ಮನನ್ನು ಮಣಿಸಲಿಕ್ಕೆ ಅಂದ್ರೆ ಅವನನ್ನು ಸೋಲಿಸಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತ. ಅಂದ್ರೆ ಪರಮಾತ್ಮ ದೃಢವಾಗಿ ಗಟ್ಟಿಯಾಗಿ ಇರ್ತಾನೆ, ಅವನನ್ನು ಬಗ್ಗಿಸಲಿಕ್ಕೆ ಮಣಿಸಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಪರ್ವತದಂತೆ ಅಚಲವಾಗಿ ಗಟ್ಟಿಯಾಗಿ ನಿಂತಿರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದೃಪ್ತಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಇನ್ನೊಂದು ರೀತಿಯಾದಂತಹ ಅರ್ಥ ದೃಷ್ಟೋಪಿ ಗುಪ್ತಃ ಅಂತ. ಅಂದ್ರೆ ನಮಗೆ ಒಂದು ವೇಳೆ ಪರಮಾತ್ಮ ತನ್ನ ದರ್ಶನವನ್ನು ಕೊಟ್ಟರೂ ಕೂಡ ಅವನೇನಾಗ್ತಾನೆ, ಗುಪ್ತನಾಗಿಯೇ ಇರ್ತಾನೆ ಅಂತೆ. ಅರ್ಥಾತ್ ಪರಮಾತ್ಮ ನಮಗೆ ದರ್ಶನ ಕೊಟ್ಟರೂ ಕೂಡ ಅವನ ಬಗ್ಗೆ ಸಂಪೂರ್ಣವಾಗಿ ನಮಗೆ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಪರಮಾತ್ಮನಿಗೆ ದೃಪ್ತಃ ಎಂಬುದಾಗಿ ಹೆಸರು. ಹೀಗೆ ಪರ್ವತದಂತೆ ಗಟ್ಟಿಯಾಗಿದ್ದುಕೊಂಡು ಯಾರಿಂದಲೂ ಕೂಡ ಮಣಿಸಲಾಗದೇ ಇರುವವನು ಪರಮಾತ್ಮ, ಹಾಗಾಗಿ ದೃಪ್ತಃ. ಇನ್ನು ಆ ಪರಮಾತ್ಮನ ದರ್ಶನ ನಮಗೆ ಆದರೂ ಕೂಡ ಅವನು ಅವನ ಸಂಪೂರ್ಣವಾದಂತಹ ಜ್ಞಾನ ಎಂಬುದು ನಮಗೆ ಬರುವುದಿಲ್ಲ. ಹಾಗಾಗಿ ಪರಮಾತ್ಮನಿಗೆ ದೃಪ್ತಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ದುರ್ಧರಃ ಎಂಬುದಾಗಿ. ಈ ಒಂದು ನಾಮ ಎರಡನೇ ಬಾರಿ ಬರ್ತಾ ಇದೆ. ಧರಹ ಅಂತ ಹೇಳಿದ್ರೆ ಧಾರಣೆ ಮಾಡುವುದು. ನಾವು ಹಿಂದೆ ಅನೇಕ ಸಲ ನೋಡಿದಂತೆ ದೊಡ್ಡ ದೊಡ್ಡ ಯೋಗಿಗಳು, ಜ್ಞಾನಿಗಳು ಆ ಪರಮಾತ್ಮನನ್ನು ತಮ್ಮ ಹೃದಯದಲ್ಲಿ ಧಾರಣೆ ಮಾಡಿರ್ತಾರೆ ಅಂತ ಕೇಳಿದ್ವಿ. ಆದರೆ ಅದನ್ನು ಧಾರಣೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ದುರ್ಧರಹ, ಆ ರೀತಿಯಾಗಿ ಪರಮಾತ್ಮನನ್ನು ನಮ್ಮ ಹೃದಯ ಕಮಲದಲ್ಲಿ ಧಾರಣೆ ಮಾಡಬೇಕು ಅಂತ ಹೇಳಿದ್ರೆ ಅನೇಕ ವರ್ಷಗಳ ಕಾಲ ಕಷ್ಟಪಟ್ಟು ನಾವು ಸಾಧನೆಯನ್ನು ಮಾಡಿದಾಗ ಮಾತ್ರ ಪರಮಾತ್ಮ ನಮ್ಮ ಹೃದಯದಲ್ಲಿ ಬಂದು ಕುಳಿತುಕೊಳ್ಳುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದುರ್ಧರಹ ಎಂಬುದಾಗಿ ಹೆಸರು. ಕಷ್ಟಪಟ್ಟು ಅವನನ್ನು ನಾವು ಹೃದಯದಲ್ಲಿ ಧಾರಣೆ ಮಾಡಬೇಕು, ಅಷ್ಟು ಸುಲಭವಾಗಿ ಪರಮಾತ್ಮ ಸಿಗುವವನಲ್ಲ ಎಂಬುದಾಗಿ ಈ ಒಂದು ಶಬ್ದಕ್ಕೆ ಅರ್ಥ. ಅದೇ ರೀತಿಯಾಗಿ ಪರಮಾತ್ಮ ಯುದ್ಧದಲ್ಲಿ ಅವನನ್ನು ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ದುರ್ಧರಹ ಎಂಬುದಾಗಿ ಹೆಸರು.
ಕೊನೆಯ ನಾಮ ಅಪರಾಜಿತಃ ಎಂಬುದಾಗಿ ಏಳ್ನೂರ ಇಪ್ಪತ್ತನೇ ನಾಮ. ಪರಾಜಿತಃ ಅಂತ ಹೇಳಿದ್ರೆ ಸೋಲುವುದು ಅಂತ, ಸೋತಂತಹ ವ್ಯಕ್ತಿ ಅಂತ. ಅದೇ ಅಪರಾಜಿತಃ ಅಂತ ಹೇಳಿದ್ರೆ ಇವನನ್ನು ಗೆದ್ದವರು ಯಾರೂ ಕೂಡ ಇಲ್ಲ, ಹಾಗಾಗಿ ಪರಮಾತ್ಮನಿಗೆ ಅಪರಾಜಿತಃ ಎಂಬುದಾಗಿ ಹೆಸರು. ಪರಮಾತ್ಮನನ್ನು ಸೋಲಿಸಿದವರು, ಪರಮಾತ್ಮನನ್ನು ಗೆದ್ದವರು ಯಾರೂ ಇಲ್ಲ. ಅರ್ಥಾತ್ ಪರಮಾತ್ಮ ಯಾರ ಮುಂದೆಯೂ ಕೂಡ ಸೋತಂತಹ ವ್ಯಕ್ತಿಯಲ್ಲ, ಹಾಗಾಗಿ ಪರಮಾತ್ಮನಿಗೆ ಅಪರಾಜಿತಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಇನ್ನೊಂದು ವಿಶೇಷವಾದಂತಹ ಅರ್ಥ ಅಜಿತ ಅಂತ ಹೇಳಿದ್ರೆ ಅದು ಯಾವ ಚಾಕ್ಷುಷ ಮನ್ವಂತರ, ಅಂದ್ರೆ ನಾವು ಈಗ ಇರುವುದು ವೈವಸ್ವತ ಮನ್ವಂತರ, ನಮಗಿಂತ ಹಿಂದಿನ ಮನ್ವಂತರ ಚಾಕ್ಷುಷ ಮನ್ವಂತರ. ಆ ಮನ್ವಂತರದಲ್ಲಿ ಆದಂತಹ ಪರಮಾತ್ಮನ ಒಂದು ವಿಶೇಷ ಅವತಾರ ಅದು ಅಜಿತ ಅವತಾರ ಅಂತ. ಹೀಗೆ ಪರಮಾತ್ಮ ಅಪರಹ ಅಜಿತಃ ಅಂತ ಎರಡು ವಿಭಾಗ ಮಾಡ್ಕೊಳ್ಬೇಕು. ಅಪರಹ ಅಂತ ಹೇಳಿದ್ರೆ ಇವನಿಗಿಂತ ಪರನಾದವನು, ಉತ್ತಮನಾದವನು ಇನ್ನೊಬ್ಬ ಇಲ್ಲ. ಅದೇ ರೀತಿಯಾಗಿ ಅಜಿತಃ, ಅಜಿತನಾಮಕನಾದಂತಹ ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಅಪರಾಜಿತಃ ಎಂಬುದಾಗಿ ಹೆಸರು. ಈ ರೀತಿಯಾಗಿ ಪರಮಾತ್ಮನನ್ನು ಗೆದ್ದಂತಹ ವ್ಯಕ್ತಿಗಳು ಯಾರೂ ಇಲ್ಲ, ಹಾಗಾಗಿ ಪರಮಾತ್ಮನಿಗೆ ಅಪರಾಜಿತಃ ಎಂಬುದಾಗಿ ಹೆಸರು. ಮತ್ತು ಪರಮಾತ್ಮ ಅಪರನೂ ಹೌದು, ಅಜಿತನೂ ಹೌದು, ಅವನಿಗಿಂತ ಯಾರೂ ಉತ್ತಮರಾದವರು ಇಲ್ಲ, ಹಾಗಾಗಿ ಅಪರ. ತಾನು ಚಾಕ್ಷುಷ ಮನ್ವಂತರದಲ್ಲಿ ಆ ದೇವತೆಗಳಿಗೆ ಸಮುದ್ರವನ್ನು ಕೊಡಲಿಕ್ಕೋಸ್ಕರ ಅಜಿತ ನಾಮಕನಾಗಿ ತಾನು ಬಂದು ಆ ಸಮುದ್ರ ಮಥನವನ್ನು ಮಾಡಿದಂತಹ ವ್ಯಕ್ತಿ ಪರಮಾತ್ಮ, ಹಾಗಾಗಿ ಅಜಿತನೂ ಹೌದು. ಹೀಗೆ ಎರಡೂ ಸೇರಿ ಅಪರಾಜಿತಃ ಎಂಬುದಾಗಿ ಪರಮಾತ್ಮನ ನಾಮ. ಮತ್ತೆ ಮುಂದೆ ಇನ್ನೊಂದು ಬಾರಿ ಈ ನಾಮ ಬರುತ್ತೆ, ಎಂಟುನೂರ ಅರವತ್ತಾರನೇ ನಾಮದಲ್ಲಿ ಮತ್ತೆ ಇನ್ನೊಂದು ಬಾರಿ ಈ ಅಪರಾಜಿತಃ ಎನ್ನುವಂಥ ನಾಮ ಬರುತ್ತೆ. ಅಲ್ಲಿ ನಾವು ಇನ್ನು ವಿಶೇಷವಾದಂತಹ ಅರ್ಥಗಳನ್ನು ನೋಡಬಹುದು. ಹೀಗೆ ಭೂತಾವಾಸಃ ವಾಸುದೇವಃ ಸರ್ವಾಸು ನಿಲಯಃ ಅನಲಃ ದರ್ಪಃ ದರ್ಪದಃ ದೃಪ್ತಃ ದುರ್ಧರಃ ಅಪರಾಜಿತಃ ಎಂಬುದಾಗಿ ಒಟ್ಟು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.